ಎಸ್ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಮುಳುಬಾಗಲು ತಾಲೂಕಿನ ಗುಡುಪಲ್ಲಿ ಗ್ರಾಮೀಣ ರಸ್ತೆಯಲ್ಲಿ ನಿನ್ನೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿರುವಂತಹ ಬಡ ರೈತ ಕೂಲಿ ಕಾರ್ಮಿಕರ ಸಾವಿಗೆ ಹೊಣೆಯಾರು ಹದಗೆಟ್ಟಿರುವ ರಸ್ತೆಗಳನ್ನು ಸರಿಪಡಿಸುವಲ್ಲಿ ವಿಫಲವಾಗಿರುವ ತಾಲೂಕು ಆಡಳಿತ ಮತ್ತು ಲೋಕೋಪಯೋಗಿ ಇಲಾಖೆಯ ಬೇಜವಾಬ್ದಾರಿಯೇ ಇಲ್ಲ ಗುತ್ತಿಗೆದಾರರ ಹಣ ಬಿಡುಗಡೆ ಮಾಡಿಲ್ಲ ಎಂದು ಆ ರಸ್ತೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುತ್ತಿರುವಂತಹ ಸರ್ಕಾರ ಮತ್ತು ಗುತ್ತಿಗೆದಾರ ಹಗ್ಗ ಜಗ್ಗಾಟಕ್ಕೆ ಇನ್ನೆಷ್ಟು ಬಡವರ ಮತ್ತು ಕೂಲಿ ಕಾರ್ಮಿಕರ ಬಲಿಬೇಕು ಯಾಕಂದರೆ ನಿನ್ನೆ ಆಗಿರುವಂಥ ರಸ್ತೆ ಅಪಘಾತದಲ್ಲಿ ಸಂಭವಿಸುತ್ತಿರುವಂತಹ ಈ ಒಂದು ಸಾವು ತಾಲೂಕು ಆಡಳಿತ ಮತ್ತು ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ ಯಾಕಂದರೆ ಇವತ್ತು ತುತ್ತು ಊಟಕ್ಕಾಗಿ ಬದುಕು ಕಟ್ಟಿಕೊಳ್ಳಲು ಕೂಲಿ ಮಾಡಿಕೊಂಡು ಮನೆಗೆ ಹೋಗುವಾಗ ಏ ಅಮುದೂತವಾಗಿ ಬಂದಂತಹ ಈ ಬಲೋರೋ ಅವರ ಮೇಲೆ ಅರಿಸಿ ಆ ಯಾವ ಮಟ್ಟಕ್ಕೆ ಅದು ಅಪಘಾತ ಆಗಿದೆ ಅಂತ ಅದನ್ನು ಊಹೆ ಮಾಡಿಕೊಳ್ಳಲು ಖಂಡಿತವಾಗ್ಲೂ ನಮಗೆ ಆಗ್ತದೆ ಆ ಸಾವನ್ನಪ್ಪಿರುವ ಕುಟುಂಬಗಳಿಗೆ ಆ ಒಂದು ನೋವನ್ನು ಮರೆಸಲು ಆ ಭಗವಂತ ಶಕ್ತಿ ನೀಡುವ ಜೊತೆಗೆ ಈ ಕೂಡಲೇ ತಾಲೂಕು ಆಡಳಿತ ಇರ್ಬೋದು ಸರ್ಕಾರ ಇರ್ಬೋದು ಪಿ ಡಬ್ಲ್ಯೂ ಸಚಿವರಿರ್ಬೋದು ಆ ಮೃತಪಟ್ಟ ಕುಟುಂಬಗಳಿಗೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಒಬ್ಬರಿಗೆ ಒಬ್ಬರಿಗೆ ನೀಡಬೇಕು ಅದರ ಜೊತೆಗೆ ಹದಗೆಟ್ಟಿರುವ ಗ್ರಾಮೀಣ ಪ್ರದೇಶಗಳ ರಸ್ತೆಗಳನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳ ಆಸ್ತಿಯನ್ನು ಹರಾಜು ಹಾಕುವ ಮುಖಾಂತರ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅಭಿವೃದ್ಧಿ ಮಾಡಬೇಕು ಮತ್ತು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಯಾವುದೇ ರೀತಿಯ ಮುಂದಿನ ದಿನಗಳಲ್ಲಿ ಈ ರೀತಿ ಅಪಘಾತಗಳಾಗದಂತೆ ಎಚ್ಚರಿಕೆಯ ಒಂದು ನಾಮಫಲಕಗಳನ್ನು ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಅಳವಡಿಸುವ ಮುಖಾಂತರ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಬದುಕನ್ನು ಉಳಿಸುವ ಜೊತೆಗೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಅಣ್ಣ ಈ ಒಂದು ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟ ಲೋಕೋಪಯೋಗಿಗಳಿಗಿರ್ಬೋದು ತಾಲೂಕು ಆಡಳಿತದೊಂದು ಅವರ ಸಭೆ ಕರೆದು ಆ ರಸ್ತೆಗಳಿಗೆ ಮುಕ್ತಿ ಕೊಟ್ಟು ಆ ನೊಂದ ಕುಟುಂಬಗಳಿಗೆ ನ್ಯಾಯ ಕೊಡಿಸಬೇಕು ಮತ್ತು ಒಂದು ಕೋಟಿ ರೂಪಾಯಿ ಪರಿಹಾರದ ಜೊತೆಗೆ ಅವರಿಗೆ ಭೂಮಿ ಇಲ್ಲದಿದ್ದರೆ ಕನಿಷ್ಠ ಎರಡೆರಡು ಎಕರೆ ಆದರೂ ಭೂಮಿಯನ್ನು ಮಂಜೂರು ಮಾಡಿ ಇಲ್ಲ ಅವರ ಮನೆಯಲ್ಲಿ ಯಾರಾದರೂ ವಿದ್ಯಾಭ್ಯಾಸ ಮಾಡ್ತಾಯಿದ್ರೆ ಆ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅವರಿಗೆ ಜಾ ಸರ್ಕಾರಿ ಉದ್ಯೋಗವನ್ನು ನೀಡುವ ಮುಖಾಂತರ ಈ ಒಂದು ಅಪಘಾತಗಳಿಂದ ನೊಂದಿರುವ ಕುಟುಂಬಗಳಿಗೆ ನೀವು ನೆರವಾಗಬೇಕಂತೇಳಿ ಮನವಿನೂ ಮಾಡುವ ಜೊತೆಗೆ ನಾವು ಅವರು ಏನೋ ಅಪಘಾತದಲ್ಲಿ ಮರಣ ಹೊಂದಿದರೆ ನಾವು ಹೋಗ್ತೀವಿ ಹಾರ ಹಾಕ್ತೀವಿ ಬರ್ತೀವಿ ಅಂತಲ್ಲ ಇಂತಹ ಅಹಿತಕರ ಘಟನೆಗಳು ನಡೀಬಾರ್ದು ಯಾಕಂದರೆ ಒಂದು ವಾರದ ಮುಂಚೆ ಆ ನಾಲ್ಕು ಜನ ವಿದ್ಯಾರ್ಥಿಗಳ ಸಾವನ್ನಪ್ಪಿ ಶೋಕಾಶನಲ್ಲಿರುವ ತಾಲೂಕಿಗೆ ಮತ್ತೆ ನಿನ್ನೆ ಸಂಭವಿಸಿರುವ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿರುವಂತಹ ಈ ಬಡ ರೈತ ಕೂಲಿ ಕಾರ್ಮಿಕರಿಗೆ ಬೆಲೆ ಇಲ್ಲದಂತಾಗಿದೆ ಯಾಕೆ ಬೆಲೆ ಇಲ್ಲದಾಗಿದೆ ಅಂತ ನಾವು ಆರೋಪ ಮಾಡ್ತಾ ಇದ್ದರೆ ರಸ್ತೆಗಳು ಸರಿ ಇಲ್ಲ ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ ಈ ಒಂದು ಗ್ರಾಮೀಣ ಪ್ರದೇಶ ರಸ್ತೆಗಳಿಗೆ ಮುಕ್ತಿ ಕೊಟ್ಟು ನೊಂದ ಕುಟುಂಬಗಳಿಗೆ ನೀವು ನೆರವಾಗಬೇಕಂತೇಳಿ ಮತ್ತೊಮ್ಮೆ ಮನವಿಯನ್ನು ಇದ್ದೀವಿ ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ಗುಡಿಪಳ್ಳಿ ರಸ್ತೆಯಲ್ಲಿ ನಡೆದಿರ್ತಕ್ಕಂಥ ಭೀಕರ ಅಪಘಾತದಲ್ಲಿ ಸುಮಾರು ಐದು ಜನ ದುರ್ಮರಣ ಹೊಂದಿರತಕ್ಕಂಥದ್ದು ತುಂಬ ದುಃಖಕರ ವಿಷಯವಾಗಿರ್ತದೆ ಯಾಕಂದರೆ ಈ ಹಿಂದಿನ ಮುಳುಬಾಗಿಲು ತಾಲೂಕಿನಲ್ಲಿ ಮುರುಡೇಶ್ವರ ಸಮುದ್ರದ ಬೀಚ್ನಲ್ಲಿ ಸುಮಾರು ನಾಲ್ಕು ಜನ ಹೆಣ್ಮಕ್ಳು ವಿದ್ಯಾರ್ಥಿಗಳ ಜೀವ ಕಳ್ಕೊಂಡು ಶೋಕಾಚರಣೆಯಲ್ಲಿ ಸಂದರ್ಭದಲ್ಲೇ ಮತ್ತೊಂದು ಅಪಘಾತದಲ್ಲಿ ಐದು ಜನ ದುರ್ಮರಣ ಹೊಂದಿರ್ತಾರೆ ಈ ದುರ್ಮಾಣ ಹೊಂದಲಿಕ್ಕೆ ಯಾರು ಅಧಿಕಾರಿಗಳ ಸಾಕ್ಷ್ಯನ ಅಥವಾ ರಸ್ತೆ ಸರಿಪಡಿಸಿದ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ಸಾಕ್ಷನ ಸ ಅವರು ಇದ್ರಿಗೆ ಹಣ ಅಥವಾ ರಾಜ್ಯ ಸರ್ಕಾರ ಆಗುತ್ತಾ ಅಥವಾ ಸಂಬಂಧಪಟ್ಟ ಮಂತ್ರಿಗಳಾಗ್ತಾರೆ ಯಾಕಂದರೆ ಕೋಲಾರ ಜಿಲ್ಲೆಗೆ ವರ್ಷಾನುಗಟ್ಟಲೆ ಸಾವಿರಾರು ಕೋಟಿಗಳು ಬಿಡುಗಡೆಯನ್ನು ಮಾಡ್ತಾನೆ ಇರ್ತಾರೆ ರಸ್ತೆಗಳ ಹಾಕ್ತಾ ಇದ್ದಾರಾ ಅಥವಾ ಗುಳುಮ್ ಮಾಡ್ತಾ ಇದ್ದಾರಾ ಯಾಕೆ ಇವತ್ತು ನಾವು ಕಟ್ತಕ್ಕಂಥ ಟ್ಯಾಕ್ಸಲ್ಲಿ ಕನಿಷ್ಠ ಜನರಿಗೆ ಓಡಾಡಲು ರಸ್ತೆ ಅನುಕೂಲ ಅನುಕೂಲ ಮಾಡಿಕೊಳ್ಳಂಥದ್ದು ಸರ್ಕಾರಕ್ಕೆ ಮನವಿಲ್ವಾ ಇನ್ನಾದರೂ ಸರ್ಕಾರಗಳು ಎಚ್ಚೆತ್ಕೊಂಡು ಏನು ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥ ರಸ್ತೆಗಳನ್ನ ಸರಿಪಡಿಸ್ಕೊಡ್ಬೇಕು ಯಾವುದೇ ಜೀವಗಳಿಗೆ ಹಾನಿ ಆಗಿ ರೀತಿಯಲ್ಲಿ ನಡ್ಕೊಬೇಕು ಏನು ಈಗ ಮುಳಬಾಗಲ ತಾಲೂಕಿನಲ್ಲಿ ಕಳ್ಕೊಂಡಿರ್ತಕ್ಕಂಥ ಸುಮಾರು ಐದು ಜನ ಜೀವಗಳಿಗೆ ಕನಿಷ್ಠ ಒಬ್ಬರಿಗೆ ಐವತ್ತು ಲಕ್ಷ ಪರಿಹಾರ ಕೊಡಬೇಕು ಮತ್ತು ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಒಬ್ಬರು ಸರ್ಕಾರದಿಂದ ಕೆಲಸ ಕೊಡಬೇಕಂತ ಕೂಡ ನಾವು ಒತ್ತಾಯ ಮಾಡ್ತಾಯಿದ್ದೀವಿ